ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಎಸ್, ಇಂದಿನ ವಿಡಿಯೋದಲ್ಲಿ ನಾನು ವಿಶೇಷವಾಗಿರ್ತಕ್ಕಂಥ ಒಂಬತ್ತನೇ ತರಗತಿಯ ಎಫ್ ಎ ಒನ್ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ಏನು ಮಾಡ್ತಾ ಇದ್ದೀನಿ, ಕೊಡ್ತಾ ಇದ್ದೀನಿ. ಇದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಇಲಾಖೆಯವರು ಏನೋ ಒಂದು ಮಾರ್ಗಸೂಚಿಯನ್ನು ಬಿಟ್ಟಿದ್ದಾರಲ್ಲ, ಆ ಮಾರ್ಗಸೂಚಿಯಲ್ಲಿರ್ತಕ್ಕಂಥ ಪಾಠಗಳ ಹಂಚಿಕೆಗೆ ಅನುಗುಣವಾಗಿ ಈ ಪ್ರಶ್ನೆ ಪತ್ರಿಕೆ ಇದೆ. ಸೊ ಬ್ಲೂ ಪ್ರಿಂಟ್ ಇದೆ, ಕ್ವಶನ್ ಪೇಪರ್ ಇದೆ, ಕೀ ಆನ್ಸರ್ ಸಹಿತ ಇದೆ. ಯಾರಿಗೆಲ್ಲ ಈ ಪ್ರಶ್ನೆ ಪತ್ರಿಕೆ ಪಿ ಡಿ ಎಫ್ಗಳನ್ನು ಬೇಕನ್ನೋರು ಏಟ್ತ್ ನೈನ್ತ್ ಟೆಂತಲ್ಲಿ ಇದು ನನ್ನ ನಂಬರ್ ಇದೆ, double nine six four zero five zero seven five ನೈನ್ಗೆ ತಾವುಗಳು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ಗಳನ್ನು ಮಾಡೋದ್ರ ಮೂಲಕ ಈ ಕ್ವಶನ್ ಪೇಪರ್ ಸೆಟ್ಗಳನ್ನು ತಾವೇನು ಮಾಡ್ಬೋದು, ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರ್ ಸೆಟ್ಟನ್ನು ಪಡಿಬೋದು. ಈಗಾಗಲೇ ಟೆಂತ್ನ F A one question paper ಹಾಕಿದ್ದೆ, ಇದು ನೈನ್ತ್ನ ಎಫ್ ಎ ಒನ್ ಪರೀಕ್ಷೆ ಪ್ರಶ್ನೆ ಪತ್ರಿಕೆ. ಪ್ರಶ್ನೆ ಪತ್ರಿಕಾ ಕಾ ಆಧಾರ್ ಪತ್ರ ಫಸ್ಟ್ ಒನ್ ನಿರ್ಧಾರಿತ ಪಾಠ್ಯಕ್ರಮ ಔರ್ ಅಂಕ ವಿಭಾಜನೆ. ಜೈ ಜೈ ಭಾರತ್ ಮಾತಾಕ್ಕೆ ನಾಲ್ಕು ಅಂಕ ಕೊಟ್ಟಿದ್ದೀವಿ, ಗುಲಾಬ್ ಸಿಂಗ್ ಪಾಠಕ್ಕೆ ಮೂರಂಕ, ಸ್ವಾಮಿ ವಿವೇಕಾನಂದ ಪಾಠಕ್ಕೆ ನಾಲ್ಕು ಅಂಕ, ಅನುಶಾಸನಿ ಶಾಸನೆ ಪದ್ಯಕ್ಕೆ ಮೂರಂಕ, ಮೌಸಿಗೆ ನಾಲ್ಕಂಕ, ಕಾರಕದಿಂದ ಒಂದು ಪ್ರಶ್ನೆ ಒಂದಂಕ, ಸಂಧಿದಿಂದ ಒಂದು ಪ್ರಶ್ನೆ ಒಂದಂಕ, ಒಟ್ಟಾರೆ ಇಪ್ಪತ್ತು ಅಂಕದ ವೇಟೇಜನ್ನು ಮಾಡಿದ್ದೀವಿ. ಇನ್ನು ಉದ್ದೇಶಗಳನ್ನು ನೋಡೋದಾದರೆ ಸ್ಮರಣಕ್ಕೆ ಆರು ಅಂಕ, ಸಮಜ್ನ ಆರು, ಅಭಿವ್ಯಕ್ತಿ ಆರು, ಪ್ರಶಂಸಾಗೆ ಎರಡು, ಒಟ್ಟಾರೆ ಆಗಿರ್ತಕ್ಕಂಥದ್ದು ಇಪ್ಪತ್ತು ಅಂಕ. ಪ್ರಶ್ನೆಗಳ ಸ್ವರೂಪದಲ್ಲಿ ನೋಡಿದರೆ ವಸ್ತುನಿಷ್ಠ ಆರು ಇದ್ದಾವೆ, ಲಘು ಉತ್ತರ ಹತ್ತು ಅಂಕದ ಪ್ರಶ್ನೆಗಳಿದ್ದಾವೆ, ದೀರ್ಘ ಉತ್ತರ ನಾಲ್ಕು ಅಂಕದ ಪ್ರಶ್ನೆಗಳು, ಒಟ್ಟಾರೆ ಇಪ್ಪತ್ತು ಅಂಕದ ಪ್ರಶ್ನೆಗಳು. ಕಠಿಣತೆಯ ಮಟ್ಟವನ್ನು ನೋಡೋದಾದರೆ ಸರಳ ಆರು, ಸಾಧಾರಣ ಹತ್ತು, ಕಠಿಣ ನಾಲ್ಕು, ಸೊ ಒಟ್ಟಾರೆ ಇಪ್ಪತ್ತು ಅಂಕ. ಪಾಠದ ವಿಧಗಳಲ್ಲಿ ನೋಡೋದಾದರೆ ಗದ್ಯ ಭಾಗದಿಂದ ಹನ್ನೊಂದು ಅಂಕ, ಪದ್ಯ ಭಾಗದಿಂದ ಏಳು ಅಂಕ, ವ್ಯಾಕರಣದಿಂದ ಎರಡು ಅಂಕ, ಸೊ ಒಟ್ಟಾರೆ ಕೂಲಾಗಿರ್ತಕ್ಕಂಥದ್ದು ಇಪ್ಪತ್ತು ಅಂಕ. ಇದು ಕ್ವಶನ್ ಪೇಪರ್ಲಿರ್ತಕ್ಕಂಥ ಪ್ಯಾಟರ್ನು, ಬ್ಲೂ ಪ್ರಿಂಟು. ಜೈ ಜೈ ಭಾರತ್ ಮಾತಾ ಪಾಠದಿಂದ ಒಂದು ಅನುರೂಪತಾ ಪ್ರಶ್ನೆ, ಒಂದು ಮೂರಂಕದ ಪ್ರಶ್ನೆ, ಒಟ್ಟು ಎರಡು ಪ್ರಶ್ನೆ ನಾಲ್ಕು ಅಂಕ. ಗುಲಾಬ್ ಸಿಂಗ್ ಪಾಠದಲ್ಲಿ ಒಂದು ಏಕವಾಕ್ಯದಲ್ಲಿ ಉತ್ತರ ಲಿಖಿಯೇ, ಒಂದು ದೋತಿನ ವಾಕ್ಯ ಮೇ ಉತ್ತರ ಲಿಖಿಯೇ, ಎರಡು ಪ್ರಶ್ನೆ ಮೂರಂಕ. ಸ್ವಾಮಿ ವಿವೇಕಾನಂದ ಪಾಠದಲ್ಲಿ ನೋಡೋದಾದರೆ ಒಂದು ಅನುರೂಪತ, ಒಂದು ಏಕವಾಕ್ಯ ಇದೆ, ಒಂದು ಎರಡು ಮೂರು ವಾಕ್ಯ, ಒಟ್ಟಾರೆ ಮೂರು ಪ್ರಶ್ನೆ ನಾಲ್ಕು ಅಂಕ. ಅನುಶಾಸನಿ ಶಾಸನದಲ್ಲಿ ಒಂದು ಏಕವಾಕ್ಯ ಮೇ ಉತ್ತರ ಲಿಖನ ಪ್ರಶ್ನೆ ಇದೆ, ಒಂದು ದೋತಿನ ವಾಕ್ಯ ಮೇ ಉತ್ತರ ಲಿಖನ ಪ್ರಶ್ನೆ ಇದೆ, ಒಟ್ಟು ಎರಡು ಪ್ರಶ್ನೆ ಮೂರಂಕ. ಮೌಸಿದಿಂದ ಒಂದು ಪ್ರಶ್ನೆ ಐದಾರು ವಾಕ್ಯಕ್ಕೆ ಕೇಳಿದರೆ ಒಂದೇ ಪ್ರಶ್ನೆ ನಾಲ್ಕು ಅಂಕ. ಕಾರಕದಿಂದ ಒಂದು ಪ್ರಶ್ನೆ ಇದೆ, ಬಹುವಿಕಲ್ಪ ಪ್ರಶ್ನೆ ಇದೆ, ಸಂಧಿದಿಂದ ಒಂದು ಪ್ರಶ್ನೆ ಇದೆ. ಸೊ ಒಟ್ಟಾರೆ ಆಗಿರ್ತಕ್ಕಂಥದ್ದು ಹನ್ನೆರಡು ಪ್ರಶ್ನೆಗಳನ್ನು ಇದ್ದಾವೆ, ಇಪ್ಪತ್ತು ಅಂಕಗಳನ್ನು ಕೊಟ್ಟಿದ್ದೀವಿ. ಪ್ರಶ್ನೆ ಪತ್ರಿಕೆ ಪ್ರಥಮ ರಚನಾತ್ಮಕ ಆಕಲನ್, ಮೊದಲ ರಚನಾತ್ಮಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು, ಕಕ್ಷಾ ನೌ, ವಿಷಯ ತೃತೀಯ ಭಾಷಾ ಹಿಂದಿ, ಸಮಯ ಸಾಠ್ ಮಿನಟ್, ಅಂಕ ಬೀಸ್. मुख्य प्रश्न एक, सही विकल्प चुनकर संकेताक्षर सहित लिखिए, निम्न में से संबंध कारक का विभक्ति है ಅಂತ ಕೇಳಿದ್ದಾರೆ. ಸೊ ಇದರಲ್ಲಿ ಯಾವುದು ಸಂಬಂಧ ಕಾರಕದ ವಿಭಕ್ತಿ ಚಿಹ್ನೆ ಅಂತ ಕೇಳಿದ್ದಾರೆ. ಸೊ the right answer ಬಂದ್ಬಿಟ್ಟು ಆಪ್ಷನ್ ಡಿ ಕಿ ಅಂತ ಬರ್ತದ. ಸೊ ಕಿ ಅಂತಕ್ಕಂಥದ್ದು ಸಂಬಂಧ ಕಾರಕ ವಿಭಕ್ತಿ ಆಗ್ತದೆ. ಎರಡನೇ ಪ್ರಶ್ನೆ, ಎಸ್, ದೇವಾಲಯ ಶಬ್ದ ಮೇ ಸಂಧಿ ಹೇ ಅಂತ ಕೇಳಿದ್ದಾರೆ. ಸೊ ದೇವಾಲಯ ಅಂತಕ್ಕಂಥದ್ದು ಪದ ಯಾವ ಸಂಧಿಗೆ ಉದಾಹರಣೆ ಆಗ್ತದೆ? ಸೊ the right answer ಏನಪ್ಪ ಅಂತಂದರೆ ಅದು ದೀರ್ಘ ಸಂಧಿಗೆ ಉದಾಹರಣೆ ಆಗ್ತದೆ. ಮುಂದೆ ಇರ್ತಕ್ಕಂಥದ್ದು ಅನುರೂಪದ ಪ್ರಶ್ನೆ ಇದ್ದಾವೆ. ಒಟ್ಟು ಎರಡು ಪ್ರಶ್ನೆ, ತಲಾ ಒಂದಕ್ಕೆ ಒಂದಂಕ, ಎರಡು ಅಂಕ. ಮೂರನೇ ಪ್ರಶ್ನೆ, ಸಾಗರ ವಿಶಾಲ ಹಿಮಾಲಯ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಹಿಮಾಲಯ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಉಂಚ ಅಂತಕ್ಕಂಥದ್ದು ಆಗ್ತದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ರಾಮಕೃಷ್ಣ ಪರಮಹಂಸ ಶಾರದಾ ದೇವಿ ವಿಶ್ವನಾಥ ದತ್ತ ಅಂತ ಕೇಳಿದ್ದಾರೆ. ಸೊ ವಿಶ್ವನಾಥ ದತ್ತ ಅಂತಕ್ಕಂಥದ್ದು ಭುವನೇಶ್ವರಿ ದೇವಿ ಅನ್ನೋದು ಉತ್ತರ ಬರ್ತದೆ. ಇನ್ನು ಮುಂದಿನ ಇರ್ತಕ್ಕಂಥದ್ದು ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ ಎರಡು, ಏಕ್ ವಾಕ್ಯ ಮೇ ಉತ್ತರ ಲಿಖಿ ಅಂತಕ್ಕಂಥದ್ದು ಇದೆ. ಸೊ ಇದರಲ್ಲಿ ಬಹನ್ನೆ ಭಾಯಿ ಕೋ ಕ್ಯಾ ಖಿಲಾ ದಿಯಾ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಕೇಳಿದ್ದಾರೆ. ಸೊ ಉತ್ತರ ಇದೆ, ಬಹನ್ನೆ ಭಾಯಿ ಕೋ ಗೂಡ್ ಔರ್ ಚನಾ ಖಿಲಾ ದಿಯಾ ಅಂತಕ್ಕಂಥದ್ದು ಬರ್ತದೆ. ಆರನೇ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಆರರಲ್ಲಿ ವಿವೇಕಾನಂದ ಕಾ ಜನ್ಮ ಕಬ್ ಹುವಾ ಅಂತ ಕೇಳಿದ್ದಾರೆ. ಸೊ ವಿವೇಕಾನಂದ ಅವರು ಜನ್ಮ ಆಗಿರ್ತಕ್ಕಂಥದ್ದು ಬಾರ ಜನವರಿ ಅಠಾರ ಸौ ತಿರ್ಸಟ್ ಮೇ ಹುವಾ ಅಂತಕ್ಕಂಥದ್ದು. ಏಳನೇ ಪ್ರಶ್ನೆ, ಬಚ್ಚೋ ಕೋ ಸಡಕ್ ಪರ್ ಜಾಕರ್ ಕ್ಯಾ ನಹಿ ಕರ್ನಾ ಹೇ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಉತ್ತರ, ಬಚ್ಚೋ ಕೋ ಸಡಕ್ ಪರ್ ಜಾಕರ್ ಕಭಿ ನಹಿ ಖೇಲ್ನಾ ಚಾಹಿಯೆ ಅಂತ ಬರಿಬೇಕು. ಮುಂದಿನ ಪ್ರಶ್ನೆ, ದೋ ತೀನ್ ವಾಕ್ಯ ಮೇ ಉತ್ತರ ಲಿಖಿಯೇ. ಪ್ರಶ್ನೆ ಎಂಟು, ಭಾಯಿ ಕೋ ಬಹನ್ ಕೈಸೆ ವಿದಾ ಕರ್ತಿ ಹೇ ಅಂತ ಕೇಳಿದ್ದಾರೆ. ಆನ್ಸರ್ ಇದೆ, ಬಹನ್ ನೆ ಅಪ್ನೆ ಭಾಯಿ ಕೋ ಮಾತೆ ಪರ್ ತಿಲಕ್ ಲಗಾಯಾ, ಚಾವಲ್ ಬಿಖರಾಯೆ, ಭಾಯಿ ಕಿ ಆರತಿ ಉತಾರಿ, ತಬ್ ಛೋಟೆ ಭಾಯಿ ನೆ ಬಹನ್ ಕೆ ಪೈರ್ छुए, बहन ने भाई के सिर पर हाथ फेरा, भलैया ली, इस प्रकार भाई को बहन ने विदा किया ಅಂತ ಬರಿಬೇಕು. ಒಂಬತ್ತನೇ ಪ್ರಶ್ನೆ, ವಿವೇಕಾನಂದನೇ ಜನತಾ ಕೋ ಲಲ್ಕಾರ ಕರ್ ಕ್ಯಾ ಕಹನೆ ಕೋ ಕಹಾ ಅಂತ ಕೇಳಿದ್ದಾರೆ. ಉತ್ತರ ನೋಡಿ, जनता से कहा कि मैं भारतीय हूँ, अनपढ़ भारतीय, निर्धन भारतीय, ऊंची जाति का भारतीय, नीच जाति का भारतीय, सब मेरे भाई है, उनकी प्रतिष्ठा मेरी प्रतिष्ठा है, उनका गौरव मेरा गौरव है ಅಂತ ಬರಿಬೇಕು. ಮುಂದಿನ ಪ್ರಶ್ನೆ ಹತ್ತು, ದುರ್ಘಟನಾ ಸೆ ಬಚನೆ ಕೆ ಕೋಯಿ ದೋ ಉಪಾಯ ಲಿಖಿ ಅಂತ ಕೇಳಿದ್ದಾರೆ. ಸೊ ಉತ್ತರ ನೋಡೋದಾದ್ರೆ, ಟ್ರಾಫಿಕ್ ಕೆ ಸಂಕೇತೋं का ಪಾಲನ್ ಕರ್ನಾ ಚಾಹಿಯೆ, ದಾಯೆ ಬಾಯೆ ದೇಖರ್ ಸಡಕ್ ಪಾರ್ ಕರ್ನಾ ಚಾಹಿಯೆ ಅಂತಾನೆ ಬರಿಬೇಕು. ಮುಂದಿನ ಪ್ರಶ್ನೆ ಪದ್ಯಭಾಗ ಪೂರ್ಣ ಕೀಜಿಯೆ. ಹನ್ನೊಂದನೇ ಪ್ರಶ್ನೆ, ಜೈ ಜೈದಿಂದ ಹಿಡಿದು ದಬಾಕರವರೆಗೆ ನಾಲ್ಕು ಸಾಲುಗಳನ್ನು ಬರಿಬೇಕು. ಒಂದು ಪ್ರಶ್ನೆ ಮೂರಂಕದ ಪ್ರಶ್ನೆ. ಉತ್ತರ ನೋಡೋದಾದ್ರೆ, ಜೈ ಜೈ ಭಾರತ್ ಮಾತಾ, ಊಂಚಾ ಹಿಯಾ ಹಿಮಾಲಯ ತೇರಾ, ಉಸ್ಮೆ ಕಿತನಾ ಸ್ನೇಹ ಬರ, ದಿಲ್ ಮೇ ಅಪನೆ ಆಗ ದಬಾಕರ್ ಅಂತಕ್ಕಂಥ ನಾಲ್ಕು ಸಾಲ ಕೇಳಿದ್ರು. ಮುಂದಿನ ಪ್ರಶ್ನೆ, ತೀನ್ ಚಾರ್ ವಾಕ್ಯ ಮೇ ಉತ್ತರ ಲಿಖಿಯೇ. ಹನ್ನೆರಡನೇ ಪ್ರಶ್ನೆ, ಬಚ್ಚೋं ने मिलकर मौसी की सेवा किस प्रकार की ಅಥವಾ ಮೌಸಿ ಕೆ ಖುಷಿ ಜೀವನ್ ಕಾ ವರ್ಣನ್ ಕೀಜಿಯೇ. ಒಂದು ಪ್ರಶ್ನೆ ನಾಲ್ಕು ಅಂಕ. ಉತ್ತರ ನೋಡುವ. ಸೊ ಫಸ್ಟ್, ಬಚ್ಚೋं ने मिलकर ಮೌಸಿ ಕಿ ಸೇವಾ ಕಿಸ್ ಪ್ರಕಾರ ಕಿ, ಇದು ಒಂದು ಉತ್ತರವನ್ನು ಕೊಟ್ಟಿದ್ದೀವಿ.
बच्चों ने मिलकर मौसी की सेवा तन मन से की थी। बच्चों ने मौसी को जबरदस्ती खाट पर बिठाकर उन्हें नीम के पेड़ के नीचे ले आए। कन्हैया अपने घर से दरी और तकिया लाया। उषा थाली में दो रोटियां लाई। योगराज कटोरे में दूध लाया। गोपाल घर में लैंप उठा लाया। मुन्नी पीने के लिए पानी लाई। बलदेव अपने पिता डॉक्टर को खींच लाया ಅಂತಕ್ಕಂಥದ್ದು ಬರಿಬೇಕು. ಇಷ್ಟು ಒಂಬತ್ತನೇ ತರಗತಿಯ ಎಫ್ ಎ ಒನ್ನಲ್ಲಿರ್ತಕ್ಕಂಥ ಒಂದು ಟ್ವೆಂಟಿ ಮಾರ್ಕ್ಸ್ ಕ್ವಶನ್ ಪೇಪರನ್ನು ನಾನು ಸೆಟ್ ಮಾಡಿ ನಿಮಗೆ ಕೊಟ್ಟಿದ್ದೀನಿ. Blue print, question paper, key answers. ಯಾರಿಗೆಲ್ಲ ಈ ಕಾಪಿ ಬೇಕನ್ನೋರು ಸೊ ನನ್ನ ನಂಬರ್ಗೆ ವಾಟ್ಸಪ್ಪನ್ನು ಮಾಡಿ ತಾವುಗಳು ಪರ್ಚೇಸ್ ಮಾಡಬಹುದು ಅಂತ ಹೇಳ್ತಾ, ಸೊ ಇಲ್ಲಿವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care.